ಹೇಳ್ತಾ ಇದ್ರು ಕುರುಬರು ಹಾಲಿನಷ್ಟೇ ಹಾಲ್ ಮತಸ್ಥರಲ್ಲ ವಿಜಯಣ್ಣ, ನಾವು ಕುರುಬರು. ಹಾಲ್ ಮತಸ್ಥರು ಅಂದ್ರೆ ಬಟ್ ಜಾತಿ ಇರೋದು ಕುರುಬರ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ನಡೀತಲ್ಲ ಅಸೆಂಬ್ಲಿ ಟಿಕೆಟ್, ಅವಾಗ ನಮ್ಮ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾಹೇಬರು ಫೋನ್ ಮಾಡಿದ್ರು ನಾನು ಹಿಂದಿನ ದಿನ ರಾತ್ರಿ, ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ನೀನು first K P C C ಇರಪ್ಪ, ಕೆ ಪಿ ಸಿ ಸಿ ಬಂದಿರ್ಬೇಕು, ಕುರುಬರು ಬೋಣಿಗೆ ಅಂತ ಆ ಕಡೆ ನಾವು ಉತ್ತರ ಕರ್ನಾಟಕದ ಕಡೆ ಮಾಡ್ತೀವಿ, ಫಸ್ಟ್ ಕುರುಬರು ನಿನ್ಗೆ ಅಂತ ಹೇಳಿ. ಏನ್ ನಂಬಿಕೆ, ಏನ್ ಏನ್ ನಂಬಿಕೆ ಅಂದ್ರೆ Congress, B J P, J D S ಯಾರೇ ಆಗ್ಲಿ ಉತ್ತರ ಕರ್ನಾಟಕದಲ್ಲಿ ಎಲೆಕ್ಷನ್ ನಿಂತ್ಕೊಂಡ್ರೆ ಫಸ್ಟ್ ಓಟ್ ಹಾಕ್ಸೋದು ಕುರುಬರ ಕೈಯಲ್ಲಿ ಅಂತಂದ್ರೆ ಒಳ್ಳೆ ವ್ಯಕ್ತಿ ಬೋಣಿಗೆ ಓಟ್. ಅವತ್ತು ಡಿ ಕೆ ಅವ್ರು ಹೇಳಿದ್ರು, ಕುರುಬರು ಫಸ್ಟ್ ಟಿಕೆಟ್ ಕೊಟ್ಟಿದ್ದೀವಿ, ಹಂಡ್ರೆಡ್ ಪರ್ಸೆಂಟ್ ಈ ರಾಜ್ಯದಲ್ಲಿ ಬಹುಮತ ಬರ್ತದೆ ಅಂತ ಹೇಳಿ ಅದೇ ತರ ಬಹುಮತ ಬಂತು. ಅಂತ ಒಂದು ಹಿನ್ನೆಲೆ ಇರುವಂತದ್ದು ನಮ್ಮ ಜನಾಂಗಕ್ಕೆ ಒಳ್ಳೇದಾಗ. ಇವತ್ತು ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಷ್ಟು ಜನ ಅವರಣ್ಣ? ಒಂದ್ ಏಳೆಂಟು ಸಾವಿರ ಜನ ಅವರ ಕುರುಬರು, ಒಂದು ಹತ್ತು ಸಾವಿರ ಜನ ಇರ್ಬೋದು, ಹತ್ತು ಸಾವಿರ ಜನ ಇರ್ಬೋದು. ಆದ್ರೆ ನನಗೆ ಓಟ್ ಬಂದಿದ್ದೆಷ್ಟು? ತೊಂಬತ್ತೆರಡ ತೊಂಬತ್ತೆರಡು ಸಾವಿರ, ತ್ರೀ ನೈಂಟಿ ತ್ರೀ, ಮೂವತ್ತೆರಡು ಸಾವಿರ, ತೊಂಬತ್ತೆರಡು ಸಾವಿರ ಓಟು. ಇತಿಹಾಸದೊಳಗೆ ಯಾರಿಗೂ ಲೀಡಿಂಗ್ ಅಷ್ಟು ಬಂದಿಲ್ಲ, ನನಗೇನೆ ಬಂದಿಲ್ಲ. ಹತ್ತು ಸಾವಿರದಲ್ಲಿ ಒಂದು ಎಪ್ಪತ್ತು ಪರ್ಸೆಂಟ್ ಕುರುಬರು ಅಂದ್ರೆ ಏಳು ಸಾವಿರ, ಇನ್ನು ಉಳಿದಿದ್ದು ಎಂಬತ್ತೈದು ಸಾವಿರ ಓಟ್ ಹಾಕಿರೋದು ಯಾರು? ಹೆಬ್ಬಾಳ ಕ್ಷೇತ್ರದ ಬೇರೆ ಜನಾಂಗದ ನನ್ನ ಅಣ್ಣ ತಮ್ಮಗಳು, ಅಕ್ಕ ತಂಗಿಗಳು ಓಟ್ ಹಾಕಿ ನನಗೆ ಎಮ್ ಎಲ್ ಎ ಮಾಡೋದು ಮಾಡಿರೋದು. ಎಲ್ಲ ಹಬ್ಬಗಳು ಮಾಡ್ಬೇಕು ಅಂತ ಹೇಳಿದ್ದೀನಿ. ಎಲ್ಲ ಹಬ್ಬಗಳನ್ನ ಹೆಬ್ಬಾಳದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಮಾಡ್ಬೇಕು ಅಂತ ಹೇಳಿದ್ದೀನಿ. ಮತ್ತೆ ಯಾವ ಪಕ್ಷದವನ್ ಕರಿಬಾಡ್ರಿ, ಯಾವ ಪಕ್ಷದವನ್ ಕರೀರಿ ಅಂತ ನಾನು ಯಾರಿಗೂ ಕೆಲವರು ಬಂದಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗಲ್ಲ. ಅದು ಇನ್ವಿಟೇಷನ್ ಎಲ್ಲರಿಗೂ. ಕೆಲವರು ಹೊಟ್ಟೆ ಕಿಚ್ಚು, ಏನ್ ಮಾಡಕ್, ಹೊಟ್ಟೆಗೆ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಟ ತೆರದಲ್ಲಿ ಏರಿಸು ಅಂತ ಯಾರೋ ಮಹಾನ್ ದಾರ್ಶನಿಕರು ಹೇಳಿದ್ದಾರೆ. ಕರ್ನಾಟಕ ರಾಜ್ಯ ಅನ್ನೋದು ಸರ್ವ ಜನಾಂಗದ ಶಾಂತಿಯ ಕೂಟ. ನಾವೆಲ್ಲರೂ ಶಾಂತಿಯಾಗಿ ಸುಖವಾಗಿ ಬೇರೆ ಜಾತಿಯ ಜನಗಳನ್ನ ನಮ್ಮ ಅಣ್ಣ ತಮ್ಮಂದ್ರು ನಮ್ಮ ಅಕ್ಕಂಗಿಗಳು ಅಂತ ಜೋಡಿಸ್ಕೊಂಡು ನಾವು ಹೋದ್ರೆ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಹೇಳಕ್ಕೆ ನಾನೇ ಇವತ್ತು ಉದಾಹರಣೆ, ನಾನೇ ಉದಾಹರಣೆ ಹೇಳ್ತೀನಿ. ನಾನು ಕುರುಬ್ರೋನಾಗಿದ್ರೇನು ಮುಸಲ್ಮಾನರು ಅರವತ್ತೈದು ಸಾವಿರ ಓಟ್ ಇತ್ತು. ಮುಸಲ್ಮಾನ್ ಕ್ಯಾಂಡಿಡೇಟು ಜೆ ಡಿ ಎಸ್ ಇಂದ ಎಷ್ಟು ಓಟ್ ಬಂತು? ಒಂದೇ ಒಂದ್ ಸಾವಿರ, ಮೂರ್ ಸಾವಿರ ಅಲ್ಲ, ಒಂದ್ ಸಾವಿರ. ಅದು ಅಪ್ಪಿ ತಪ್ಪಿ ಹಾಕಿರೋದು. ಅದರಿಂದ ಇಷ್ಟು ಪ್ರೀತಿ, ಇಷ್ಟು ವಿಶ್ವಾಸ ಎಲ್ಲ ಜಾತಿ ಜನಾಂಗದವರು ನಮ್ಗೆ ಹಾಕಿದ್ದಾರೆ. ನಾವೆಲ್ಲರೂ ಜೊತೆ ಕರ್ಕೊಂಡು ನಮ್ಮ ಕನಕದಾಸರು ಏನ್ ಹೇಳಿದ್ದಾರೆ, ಕುಲ ಕುಲ ಅಂತ ಹೊಡೆದಾಡದೆ ಇಲ್ಲಿ ಆರಾಮಾಗಿ ಅಕ್ಕಪಕ್ಕದವ್ರನ್ನ ಎಲ್ಲ ಅಣ್ಣ ತಮ್ಮಂದ್ರ ತರ ಅಕ್ಕ ತಂಗಿ ಜೊತೆ ಜೊತೆಲಿ ಕರ್ಕೊಂಡೋಗಿ ಅಂತ ಏನ್ ಹೇಳಿದ್ದಾರೆ, ಇದ್ರ ತರ ನಾವು ಜೀವನ ಮಾಡೋಣ. ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಮ್ಗೇನು ಒಂದು ಪಾಠ ಹಾಕೊಟ್ಟಿದ್ದಾರೆ, ಆ ಪಾಠದ ಪ್ರಕಾರ ನಾವೆಲ್ಲ ಜೀವನ ಮಾಡೋಣ ಅಂತ. ಮತ್ತೆ ಹಲವಾರು ಜನ ಮುಖ್ಯಮಂತ್ರಿ ಆಕಾಂಕ್ಷಿಗಳಿದ್ರು, ಒಂದೇ ಒಂದ್ ರೂಪಾಯಿ ಖರ್ಚು ಮಾಡ್ತೀರಾ, ಈ ದೇಶದಲ್ಲಿ ಎರಡನೇ ಸರಿ ಮುಖ್ಯಮಂತ್ರಿ ಆಗಿರೋದು ಯಾರಾದ್ರೂ ಇದ್ರೆ it is Siddaramaiah. ಇಷ್ಟು ಮಾತುಗಳನ್ನ ಹೇಳಿ ಮತ್ತೆ ಇನ್ನೊಂದ್ಸರ್ತಿ ಎಲ್ಲ ನನ್ನ ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ, ಕಾರ್ಯಕ್ರಮ ಮಾಡಿ, ಏಯ್ ಪುಟ ಕೇಳಿಸ್ಕೊಳ್ಳೋ ಸುರೇಶ, ಕೇಳಿಸ್ಕೊ, ನೆಕ್ಸ್ಟ್ ಸರ್ತಿ ಇಲ್ಲಿ ಮಾಡೋದು ನಾನು ಬರಲ್ಲ, ನೀವೇನ್ ಹೇಳಿದ್ರು ಅದು ಮಾಡ್ತೀನಿ, ಅಂದ್ರೆ ಫಂಕ್ಷನ್ ಬರಲ್ಲ. ಮಿನಿಮಮ್ ಒಂದ್ ಎರಡ್ ಮೂರ್ ಸಾವಿರ ಜನ ಸೇರಿಸಿ ಅಲ್ಲಿ ಒನ್ not eight bus stand ಅಲ್ಲಿ ಮಾಡ್ಬೇಕು ಅಂತ ನಾನು ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಮ್ಮ ಕನಕ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ, ಈ ಕಾರ್ಯಕ್ರಮದ ಎಲ್ಲ ಆಯೋಜಕರಿಗೆ ನನ್ನ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.